ಏಪ್ರಿಲ್ 25ರಂದು ಜಂಗಮಕೋಟೆ ಕೆಐಎಡಿಬಿ ವ್ಯಾಪ್ತಿಯ ಜಮೀನುಗಳ ರೈತರ ಸಭೆ. ಕೆಐಎಡಿಬಿ ವ್ಯಾಪ್ತಿಗೆ ಒಳಪಡುವ ಜಂಗಮಕೋಟೆ ಹೋಬಳಿಯ 13 ಗ್ರಾಮಗಳ ಜಮೀನಿನ ರೈತರ ಸಭೆಯನ್ನು ಏಪ್ರಿಲ್ 25ರಂದು ಕರೆದಿದ್ದು, ಸಭೆಯಲ್ಲಿ ರೈತರ ಅಭಿಪ್ರಾಯ ಸಂಗ್ರಹಿಸಿ ಮುಂದಿನ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂ.ಸಿ.ಸುಧಾಕರ್ ತಿಳಿಸಿದರು. ಶಿಡ್ಲಘಟ್ಟದಲ್ಲಿ ನಡೆದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಂಗಮಕೋಟೆ ಕ್ರಾಸ್ನಲ್ಲಿ ಕೆಐಎಡಿಬಿಗೆ ಒಳಪಡುವ ಜಮೀನುಗಳ ಖಾತೆದಾರ ರೈತರನ್ನು ಕರೆದು ಪ್ರತಿಯೊಬ್ಬರ ಅಭಿಪ್ರಾಯ ಸಂಗ್ರಹಿಸಲಾಗುತ್ತದೆ. ಕೆಐಎಡಿಬಿಗೆ ಜಮೀನು ಬಿಟ್ಟುಕೊಡಲು ಎಷ್ಟು ರೈತರು ಒಪ್ಪುತ್ತಾರೋ, ಬಿಟ್ಟುಕೊಡದಿರಲು ಎಷ್ಟು ರೈತರು ಇದ್ದಾರೋ ಎಂಬ ಮಾಹಿತಿಯನ್ನು ಸ್ವತಃ ರೈತರಿಂದಲೇ ಪಡೆದು ಹೆಚ್ಚಿನ ಸಂಖ್ಯೆಯ ರೈತರ ಒಲವಿನಂತೆ ನಾವು ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಇನ್ನು ಕೈಗಾರಿಕೆಗಳನ್ನು ಸ್ಥಾಪಿಸಿ, ಉದ್ಯೋಗ ಸೃಷ್ಟಿಸಿ, ಉತ್ಪಾದಕತೆ ಹೆಚ್ಚಿಸಿ ಆರ್ಥಿಕ ಅಭಿವೃದ್ಧಿ ಸಾಧಿಸುವುದು ಸರ್ಕಾರದ ಉದ್ದೇಶವೇ ಹೊರತು ರೈತರ ಜಮೀನು ಸ್ವಾಧೀನಪಡಿಸಿಕೊಂಡು ರೈತರನ್ನು ಗೂಳೆ ಎಬ್ಬಿಸುವುದಲ್ಲ ಎಂದು ತಮ್ಮ ನಿಲುವು ಸ್ಪಷ್ಟಪಡಿಸಿದರು. ಹಾಗಾಗಿ ಸರ್ಕಾರ ರೈತರ ಅಭಿಪ್ರಾಯಕ್ಕೆ ಮನ್ನಣೆ ನೀಡಲಿದೆ. ಹೆಚ್ಚಿನ ಸಂಖ್ಯೆಯ ರೈತರು ಜಮೀನು ಬಿಟ್ಟುಕೊಡಲು ಒಪ್ಪಿದರೆ ಮುಂದಿನ ಪ್ರಕ್ರಿಯೆ ನಡೆಸುತ್ತೇವೆ ಎಂದು ಹೇಳಿದರು.
ಅದಕ್ಕೆ ಕೈ ಹಾಕಿದ್ದೀವಿ. ಸ್ವಲ್ಪ ನಮ್ಮ ಕೆಲವರು ರೈತರು ಅವರ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ. ಅವರನ್ನೆಲ್ಲ ಇದೇ 25ನೇ ತಾರೀಕು ನಾವು ಸಮಯ ನಿಗದಿ ಮಾಡಿದ್ದೀವಿ. 25ನೇ ತಾರೀಕು ನಾವು ಆ ಭಾಗದ 13 ಹಳ್ಳಿ ಅಂತ ಕಾಣ್ತದೆ. ಸುಮಾರು 13 ಹಳ್ಳಿಗಳ ಪ್ರತಿಯೊಬ್ಬರು ರೈತರನ್ನ ಅವರ ಆಧಾರ್ ಕಾರ್ಡ್ ಸಮೇತ, ಅವರ ಪಾಣಿ ಸಮೇತ ಬಂದು ಅವರ ಅಭಿಪ್ರಾಯ ಕೊಡಲಿ. ನಂತರ ಒಟ್ಟಾರೆ ರೈತರ, ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿ ಇದ್ರೆ ನಂತರ ಮುಂದೆ ಬೇರೆ ರೀತಿ ಆಲೋಚನೆ ಮಾಡೋಣ. ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ನಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ರೈತರ ಅಭಿಪ್ರಾಯ, ಆ ಭಾಗದಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ಇಲ್ಲ ಕೈಗಾರಿಕೆಗಳಾಗಲಿ ಅಂತಕ್ಕಂಥದ್ದಿದ್ರೆ, ಹೆಚ್ಚು ಜನರ ಶೇಕಡಾವಾರು ರೈತರ ಅಭಿಪ್ರಾಯ ಇದ್ರೆ ನಾವು ಅವರ ಪರವಾಗಿ ಕೈಗಾರಿಕೆಗಳನ್ನು ಮಾಡುವಂತ ಕ್ರಮ ತೆಗೆದುಕೊಳ್ತೀವಿ. ಇಲ್ಲ ಒಟ್ಟಾರೆ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿಯಲ್ಲಿದ್ರೆ ಖಂಡಿತ ನಾವು ಅದನ್ನು ಮರುಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಂಥ ಒಂದು ಮಹತ್ತರವಾದಂಥ ದಿನ, ಇಂಥ ವೇದಿಕೆಯಲ್ಲಿ ನಾನು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೇವಲ 18 ಕಿಲೋಮೀಟರ್ ಅಂತರದಲ್ಲಿದೆ. ನಾವು ಎಲ್ಲ ರೀತಿಯಲ್ಲೂ ಈ ಭಾಗ ಅಭಿವೃದ್ಧಿ ಆಗಬೇಕಾದ್ರೆ ನಾವು ಈ ರೀತಿ ಕೆಲವು ಕ್ರಮಗಳು ತಗೋಬೇಕಾಗುತ್ತೆ. ರೈತರಿಗೂ ಕೂಡ ಅವರಿಗೆ ಯಾವುದೇ ರೀತಿ ಅವರಿಗೆ ಬೇಸರ ಆಗೋ ರೀತಿಯಲ್ಲಿ ನಾವು ಮಾಡುವಂಥದ್ದಿಲ್ಲ. ಒಳ್ಳೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗ ಚಿಂತಾಮಣಿಯಲ್ಲಿ ಕೂಡ ನಾವು ಏನು ಮಾಡ್ತಾ ಇದ್ದೇವೆ, ಅಲ್ಲಿ ರೈತರಿಗೆ ಒಳ್ಳೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಯಾಕಂದ್ರೆ ಇವತ್ತು ಯಾರೇ 1 ಕೋಟಿ ರೂಪಾಯಿ ಇವತ್ತು ನಮ್ಮ ಹತ್ರ ಅಧಿಕೃತವಾಗಿ ಬ್ಯಾಂಕಲ್ಲಿ 1 ಕೋಟಿ ರೂಪಾಯಿ ಆದಾಯ ತೋರಿಸ್ಬೇಕಾದ್ರೆ ನಾವು 30% ಟ್ಯಾಕ್ಸ್ ಕಟ್ಟಬೇಕು. 30% ಟ್ಯಾಕ್ಸ್ ಕಟ್ಟಬೇಕು. ಇದು ದಯವಿಟ್ಟು ಇದನ್ನೆಲ್ಲ ಲೆಕ್ಕ ಮಾಡಿ. ಆದರೆ ನೀವು 1 ಕೋಟಿ ರೂಪಾಯಿ ಇವತ್ತು ಏನಾದರೂ ಸರ್ಕಾರ ಪರಿಹಾರ ಕೊಟ್ಟರೆ ಅದಕ್ಕೆ ಟ್ಯಾಕ್ಸ್ ವಿನಾಯಿತಿ ಇದೆ. ಅಲ್ಲೇ ನಿಮಗೆ ನೇರವಾಗಿ 30 ಲಕ್ಷ ಲಾಭ ಆಗುವಂಥದ್ದಿದೆ. ಈಗ 1 ಕೋಟಿ ಅಂದ್ರೆ ನಿಮಗೆ 1 ಕೋಟಿ 30 ಲಕ್ಷ ನಿಮ್ಮ ಇದ್ದಂಗೆ ಲೆಕ್ಕ, ಏನೋ ವೈಟ್ ಅಮೌಂಟು, ಏನೋ ಅಧಿಕೃತವಾಗಿರ್ತಕ್ಕಂಥ ಅಂಶ. ಅದರಿಂದ ಇವೆಲ್ಲ ವಿಚಾರಗಳು ರೈತರು ಅರ್ಥ ಮಾಡ್ಕೋಬೇಕು. ಒಳ್ಳೆ ಸೂಕ್ತವಾದಂಥ ಬೆಲೆ ಕೊಡುವಂಥದ್ದು ಆಗುತ್ತೆ. ಆದರೆ ಅಂತಿಮವಾಗಿ ರೈತರು ಎಲ್ಲರ ಒಟ್ಟಾರೆ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಮಾಡ್ತಕ್ಕಂಥದ್ದಾಗತ್ತೆ ಅಂತ ಹೇಳೋದು. ಸರ್ಕಾರ, ನಮ್ಮ ಪಕ್ಷಗಳು ಮತ್ತೊಂದು ಬೇರೆ ಇರ್ಬೋದು. ನಾನು ಜಿಲ್ಲಾ ಮಂತ್ರಿಯಾಗಿ ಸಮಗ್ರ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗಬೇಕು, ರೈತರಿಗಾಗ್ಬೋದು, ಇಲ್ಲ ಅವಿದ್ಯಾವಂತ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಯುವತಿಯರಿಗೆ ಉದ್ಯೋಗ ಅವಕಾಶಗಳು ಲಭಿಸ್ತಕ್ಕಂಥ ಕೆಲಸಗಳು ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಏನು ನೀವು ಬೆಂಗಳೂರಿಂದ ದೇವನಹಳ್ಳಿ ಮುಖಾಂತರ ನೀವು ಚಿಕ್ಕಬಳ್ಳಾಪುರ ಬಂದಿದ್ದೀವಿ ಅಂತಕ್ಕಂಥ ಭಾವನೆ ಬರುತ್ತೆ. ನೀವು ಎಲ್ಲಿದ್ದೀವಿ ನಾವು, ಇದೇನು ಇಷ್ಟೆಲ್ಲ ಬದಲಾವಣೆ ಆಗ್ಬಿಟ್ಟಿದೆಯಲ್ಲ, ಇಷ್ಟೆಲ್ಲ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದೆಯಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಆಗಿದೆಯಲ್ಲ ಅಂತಕ್ಕಂಥದ್ದು. ಅದೇ ಬಲವಾಗಿ ತಿರುಗಿದ್ರೆ ಏನು ಆ ರೀತಿ ನಾವೇನು ಅಭಿವೃದ್ಧಿ ಕಾಣ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ನಮ್ಗೆಲ್ಲ ನೋವಾಗುತ್ತೆ, ಏನ್ರಿ ಆ ಭಾಗದಲ್ಲಿ ಇರ್ತಕ್ಕಂಥ ರೈತರು ಮತ್ತೊಬ್ರು ಸಹಕಾರ ಕೊಟ್ಟಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು ನಾವ್ ಯಾಕೆ ಈ ಭಾಗದಲ್ಲಿ ಕೈಗಾರಿಕೋದ್ಯಮಗಳು ತರಬಾರ್ದು, ಬೇರೆ ಬೇರೆ ರೀತಿ ಇಲ್ಲಿ ಅಭಿವೃದ್ಧಿ ಆಗುವಂಥದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಯೋಚನೆ ಮಾಡಿ ನಾನು ರವಿಕುಮಾರ್ ಅವರಿಗೆ ಕೇಳಿದೆ, ಇಲ್ಲ ಈ ರೀತಿ ಜಂಗಮಕೋಟೆ ಹತ್ರ ಮಾಡಿದ್ರೆ ಹೇಗೆ ಅಂತಕ್ಕಂಥದ್ದನ್ನ ಕೇಳಿದೆ. ಇಲ್ಲ ನಾವು ಮಾಡ್ಬೋದು ಅಂತಕ್ಕಂಥ ಮಾತು ಹೇಳಿದಾಗ ನಾವಲ್ಲಿ ಕೈಗಾರಿಕೆಗಳು ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ವಿ. ಸ್ವಲ್ಪ ನಮ್ಮ ಕೆಲವರು ರೈತರು ಅವರ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ, ಅವರನ್ನೆಲ್ಲ ಇದೇ 25ನೇ ತಾರೀಕು ನಾವು ಸಮಯ ನಿಗದಿ ಮಾಡಿದ್ದೀವಿ. 25ನೇ ತಾರೀಕು ನಾವು ಆ ಭಾಗದ 13 ಹಳ್ಳಿ ಅಂತ ಕಾಣ್ತದೆ, ಸುಮಾರು 13 ಹಳ್ಳಿಗಳ ಪ್ರತಿಯೊಬ್ಬರು ರೈತರನ್ನ ಅವರ ಆಧಾರ್ ಕಾರ್ಡ್ ಸಮೇತ ಅವರ ಪಾಣಿ ಸಮೇತ ಬಂದು ಅವರ ಅಭಿಪ್ರಾಯ ಕೊಡಲಿ. ನಂತರ ಒಟ್ಟಾರೆ ರೈತರ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿ ಇದ್ರೆ ನಂತರ ಮುಂದೆ ಬೇರೆ ರೀತಿ ಆಲೋಚನೆ ಮಾಡೋಣ, ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ನಡಿಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ರೈತರ ಅಭಿಪ್ರಾಯ, ಆ ಭಾಗದಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ಇಲ್ಲ ಕೈಗಾರಿಕೆಗಳು ಆಗಲಿ ಅಂತಕ್ಕಂಥದ್ದಿದ್ರೆ, ಹೆಚ್ಚು ಜನರ ಶೇಕಡಾವಾರು ರೈತರ ಅಭಿಪ್ರಾಯ ಇದ್ರೆ ನಾವು ಅವರ ಪರವಾಗಿ ಕೈಗಾರಿಕೆಗಳನ್ನು ಮಾಡುವಂತ ಕ್ರಮ ತೆಗೆದುಕೊಳ್ತೀವಿ. ಇಲ್ಲ ಒಟ್ಟಾರೆ ಹೆಚ್ಚು ರೈತರ ಅಭಿಪ್ರಾಯ ಬೇರೆ ರೀತಿಯಲ್ಲಿದ್ರೆ ಖಂಡಿತ ನಾವು ಅದನ್ನು ಮರುಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಯಾಕಂದ್ರೆ